Hello sir, ನಮಸ್ತೆ.
ಹಾಂ, ನಮಸ್ತೆ, ಹೇಳಿ. ಯಾರು?
ಸರ್, ಸಮೀರ್ ಅವ್ರ ಪರವಾದ ವಕೀಲರು ಮಾತಾಡ್ತಾ ಇರೋದಾ?
ಹಾಂ, ಹೌದು, ಹೇಳಿ. ತಾವು ಯಾರು?
ಸರ್, ಇವತ್ತಿನ ಬೆಳವಣಿಗೆಗಳೆಲ್ಲ ನೋಡ್ತಾ ಇದ್ದೀರಿ. ಸಮೀರ್ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಸಮೀರ್ ಪರವಾಗಿ ವಕಾಲತ್ತು ವಹಿಸುವಂತ ವಕೀಲರು ಅಂತ ತಮಗೆ ಗೊತ್ತಾಯ್ತು.
ಓಕೆ, ಸಮೀರು ನಮ್ಮ ಜೊತೆಗೆ ಇದ್ದಾರೆ.
ಎಲ್ಲಿದ್ದಾರೆ ಸರ್ ಸಮೀರು? ಓಕೆ
ಆಕ್ಚುಲಿ ಅವ್ರದ್ದು ಒಂದು ಸೆಷನ್ ಕೋರ್ಟಲ್ಲಿ ಒಂದು ಕೇಸ್ ಇತ್ತು. ಧರ್ಮಸ್ಥಳದವರು 338 ಜನ ಮೇಲೆ ಚಾನಲ್ ಮೇಲೆ ಕೇಸ್ ಹಾಕಿದ್ರು. ಆ ಕೇಸಿಗೆ ಹಿರಿಯ ವಕೀಲರು ದ್ವಾರಕನಾಥ್ ಆಫೀಸ್ ಆಗಿ ಬಂದಿದ್ರು, ಅಲ್ಲೇ ಇದ್ದರು.
ಓಕೆ, ಅಂದ್ರೆ ಬೆಂಗಳೂರಿನಲ್ಲೇ ಇದ್ರ ಸಮೀರ್ ಅವರು?
ಹೌದು, ಖಂಡಿತ ನಮ್ಮ ಜೊತೆಗೇನೆ ಇದ್ರು ಬೆಳಗಿಂದ.
ಓಕೆ, ಮಾಧ್ಯಮಗಳಲ್ಲೆಲ್ಲ ಬರ್ತಾ ಇರೋದನ್ನ ತಾವು ಗಮನಿಸಿರ್ತೀರಾ ಅಂತ ಅನ್ಕೊಳ್ತೀನಿ.
ಮತ್ತೆ ಆ ಕೇಸ್ ಆಕ್ಚುಲಿ ಹೌದು,
ಸಮೀರ್ ಫೋನ್ ಅನ್ನ ಮನೆಯಲ್ಲೇ ಬಿಟ್ಬಿಟ್ಟು ಅಬ್ಸ್ಕ್ಯಾಂಡ್ ಆಗಿದ್ರು, ತಲೆ ಮರೆಸ್ಕೊಂಡಿದ್ರು, ಬಂಧನದ ಭೀತಿ ಇತ್ತು ಸಮೀರ್ಗೆ ಅಂತ.
ಇದೆಲ್ಲ ಸುಳ್ಳು ಮಾಹಿತಿ, ಸುಳ್ಳು ಮಾಹಿತಿ. ಸಮೀರ್ ಅವರು ನಮ್ಮ ಜೊತೆಗಿದ್ರು. ಎಲ್ಲ ಸುಳ್ಳು ಮಾಹಿತಿ ಅದು. ಮೀಡಿಯಾದವರು ಅವ್ರು ಬೇಕಾಗದಂಗೆ ಬಾಯಿಗೆ ಬಂದಂಗೆ ಹೇಳ್ತಾರೆ.
ಹ್ಮ್
ಸಮೀರ್ ಅವರು ಇವತ್ತು ಅವ್ರ case session court hall number 16ರಲ್ಲಿ case ನಡೀತಾ ಇದೆ, ಅದೆಲ್ಲರಿಗೂ ಗೊತ್ತಿದೆ.
ಓಕೆ.
ಅದ್ರ ಪರವಾಗಿ ದ್ವಾರಕನಾಥ್ ಮತ್ತು ಬಾಲನ್ ಸರ್ ಎಲ್ಲ ಆರ್ಗ್ಯುಮೆಂಟ್ ಮಾಡೋಕ್ಕೆ ಪ್ರಿಪರೇಷನ್ ಮಾಡ್ತಾಯಿದ್ರು.
ಹ್ಮ್
ಹಾಗಾಗಿ ದ್ವಾರಕನಾಥ್ ಆಫೀಸ್ಗೆ ಬಂದಿದ್ರು ಅವರು.
ಹ್ಮ್ ಹ್ಮ್
ಬೆಳಗಿಂದ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಚರ್ಚೆ ಮಾಡ್ತಾಯಿದ್ರು ವಿಡಿಯೋ ಬಗ್ಗೆ ಎಲ್ಲ.
ಓಕೆ
ಎಲ್ಲೂ ಹೋಗಿಲ್ಲ. ಅವ್ರ ಮನೆಯವರಿಗೆ ಪೊಲೀಸರು ಹೋಗಿದ್ದಾರೆ. ಅವ್ರ ತಾಯಿ ತುಂಬ ಕೋಪ್ರೇಟ್ ಮಾಡಿದ್ದಾರೆ.
ಓಕೆ.
ಪೊಲೀಸವರಿಗೆಲ್ಲ ಮನೆಯೆಲ್ಲ ತೋರಿಸಿದ್ದಾರೆ.
ಹಾಂ ಹಾಂ
ಮನೆಯಲ್ಲಿ ಎಲ್ಲೂ ಇರಲಿಲ್ಲ. ಆಮೇಲೆ ಪೊಲೀಸರು ಒಪ್ಕೊಂಡು ತಾಯಿಯವ್ರ ಹತ್ರ ಒಪ್ಪಿಗೆ ತಗೊಂಡು ಮನೆಗೆ ಹೋಗಿದ್ದಾರೆ.
ಹಾಂ. ಆ ಸಂದರ್ಭದಲ್ಲಿ ತಾವು ಇದ್ರ ಸ್ಥಳದಲ್ಲಿ?
ಆಮ್ಯಾಗ ಅಲ್ಲಿಂದ ಪೊಲೀಸರು, ಹೌದೌದು, ನಾವು ಪೊಲೀಸರು ಬಂದಾಗ ಜೊತೆಗಿದ್ದು.
ಓಕೆ, ಈಗ ಸಮೀರ್ ಅವ್ರ ಮನೆಯನ್ನ ಸರ್ಚ್ ಮಾಡಿದ್ರು ಪೊಲೀಸ್ನವರು ಬಂದಿದ್ರು ಅಂತ ಹೇಳಿದ್ರಿ.
ಹೌದು,
ಪೊಲೀಸ್ ಅವರು ಸಮೀರ್ನ ಅರೆಸ್ಟ್ ಮಾಡ್ಲಿಕ್ಕೆ ಅರೆಸ್ಟ್ ವಾರೆಂಟ್ ಮತ್ತು ಸರ್ಚ್ ವಾರೆಂಟ್ ಇತ್ತಾ ಸರ್?
ಅರೆಸ್ಟ್ ವಾರಂಟ್ ಇರಲಿಲ್ಲ. ಅವ್ರು 3 ಸಲ ನೋಟಿಸ್ ಕೊಟ್ಟಿದ್ರಂತೆ.
ಹ್ಮ್
ಸಮೀರ್ ಅವರು ಅದಕ್ಕೆ ರಿಪ್ಲೈ ಆನ್ ಮಾಡಿದರು, ನನಗೆ 15 ದಿನ ಟೈಮ್ ಬೇಕು, 15 ದಿನ ನಂತರ ನಾನು ಬಂದು ಭೇಟಿ ಆಗ್ತೀನಿ ಅಂತ ಒಂದು ಅಪ್ಲಿಕೇಶನ್, ಒಂದು ರೈಟಿಂಗಲ್ಲಿ ಕೊಟ್ಟಿದ್ರು.
ಓಕೆ. ಹ್ಮ್ ಹ್ಮ್
ಅದಕ್ಕೆ ಅಲ್ಲಿ ಠಾಣೆಯಲ್ಲಿ ಸೀಲ್ ಹಾಕಿ ಒಪ್ಪಿಗೆ ಕೊಟ್ಟಿದ್ದಾರೆ.
ಓಕೆ.
ಅದನ್ನು ಬಂದ ಪೊಲೀಸವರಿಗೆ ತೋರಿಸಿದಾಗ ಅವರು ಓಕೆ ಅಂತ ಹೋದರು ವಾಪಸ್ಸು.
ಈಗ ಇವರು ಸಮೀರ್ ಯಾವ ಠಾಣೆಯಿಂದ ಅನುಮತಿಯನ್ನ ಪಡ್ಕೊಂಡಿದ್ರು ಅದೇ ಠಾಣೆಯ ಪೊಲೀಸರು ತಾನೇ ಬಂದಿದ್ದು?
ಸರ್ ಅವರು ಹೌದು, ಅದೇ ಠಾಣೆ ಪೊಲೀಸರು ಬಂದಿದ್ದರು.
ಹಾಗಿದ್ಮೇಲೆ ಸಮೀರ್ ಅನುಮತಿಯನ್ನ ಪಡೆದಿದ್ದಾರೆ ಅನ್ನೋ ಮಾಹಿತಿ ಅದೇ ಠಾಣೆಯ ಪೊಲೀಸರಿಗೆ ಇರ್ಬೇಕಿತ್ತಲ್ವಾ?
ಖಂಡಿತ ಇರಬೇಕಾಗಿತ್ತು. ಇಲ್ಲಿ ಬಂದವರಿಗೆ ಇರಲಿಲ್ಲ. ಬಟ್ ಇನ್ಸ್ಪೆಕ್ಟ್ರಿಗೆ ಮಾಹಿತಿ ಇದೆ ಅಂತ ಅವರೇ ವಿಚಾರಣೆ ಮಾಡ್ತಾಯಿದ್ರು, ಎನ್ಕ್ವೈರಿ ಮಾಡಿ ಫೋನ್ ಮಾಡಿ ಹೇಳ್ತಾಯಿದ್ರು ಇನ್ಸ್ಪೆಕ್ಟ್ರ್ ಸೀಲೆಲ್ಲ ಇದೆ ಅಂತ.
ಓಕೆ.
ಆಮೇಲೆ ಬಂದು ಅವರು, ನಾವು ಹೇಳಿದ್ದು ಅವರಿಗೆ, ನೋಡಿ ಇನ್ವೆಸ್ಟಿಗೇಷನ್ಗೆ ಯಾವುದೇ ರೀತಿ ಬೇಕಾದರೂ ಕೋಪ್ರೇಟ್ ಮಾಡೋಕ್ಕೆ ರೆಡಿ ಇದ್ದೀವಿ.
ಹ್ಮ್
ಸಮೀರ್ ಅಲ್ಲಿ ಕೇಸ್ ಮುಗಿಸ್ಕೊಂಡು ಇಲ್ಲಿಗೆ ಬರ್ತಾರೆ ಮನೆಗೆ, ನೀವು ವೈಟ್ ಮಾಡೋದಾದರೆ ಅವರು ಬಂದು ನಿಮ್ಮ ಜೊತೆ ಸಹಕಾರ ಮಾಡ್ತಾರೆ, ಇಲ್ಲ ನೀವು ಹೋಗಿ ಅಲ್ಲಿ ಕೋರ್ಟ್ ಹತ್ರ ದ್ವಾರಕನಾಥ್ ಆಫೀಸಿಗೆ ಹೋಗಿ ಭೇಟಿ ಆಗ್ತೀವಿ ಅಂದರೆ ಅಲ್ಲಿ ಹೋಗಿ ಭೇಟಿ ಆಗ್ಬೋದು, ಯಾವುದೇ ತೊಂದರೆ ಇಲ್ಲ ಅಂತ ಹೇಳಿದಾಗ ಅವರು ಒಪ್ಪಿಗೆ ಮೇಲೆ ಇಲ್ಲಿಂದ ಇಲ್ಲ ಸರ್ ನಾವು ಅಲ್ಲಿ ದ್ವಾರಕನಾಥ್ ಆಫೀಸ್ ಹತ್ರ ಹೋಗ್ತೀವಿ ಅಂತೇಳಿ ಇಲ್ಲಿಂದ ಹೋದರು.
ಹ್ಮ್ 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 ಓಕೆ. ಸೊ ಸಮೀರ್ ಅವರು ಬಂಧನದ ಭೀತಿಯಿಂದ ಎಲ್ಲೂ ಹೋಗಿರ್ಲಿಲ್ಲ, ತಮ್ಮ ಜೊತೆನೇ ಇದ್ರು ಅಂತ ತಾವು ಕ್ಲೈಮ್ ಮಾಡ್ತಾ ಇದ್ದೀರಿ.
ಇಲ್ಲ, ಖಂಡಿತ ಖಂಡಿತ ಸಮೀರ್ ಅವರು ಇಲ್ಲೇ ಇದ್ದಾರೆ ಬೆಂಗಳೂರಲ್ಲಿ.
Okay sir, thank you.
ಇದೇ ಸತ್ಯ, ಗೊತ್ತಾಯ್ತಾ?
Okay.
ಮೀಡಿಯಾದವರು ಅವ್ರಿಗೆ ಬೇಕಾದಂಗೆ ಬಾಯಿಗೆ ಬಂದಂಗೆಲ್ಲ ಹೇಳಿದ್ದೆಲ್ಲ ನಾವು ಒಪ್ಕೊಳ್ಳೋಕ್ಕಾಗಲ್ಲ.
ಹ್ಮ್
ಸತ್ಯ ಏನಂತ ಜನರಿಗೆ ನೀವು ತಿಳಿಸಿ.
ಖಂಡಿತವಾಗ್ಲು ಖಂಡಿತವಾಗ್ಲು. Thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.